ಇದನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ನ್ಯಾಯಾಧೀಶರು ಬಹಳ ವಿರಳ ಇದ್ದಾರೆ. ಯಾಕಂದ್ರೆ ಕಷ್ಟ ಗೊತ್ತಿಲ್ಲ ಅವರಿಗೆ, ರೈತರ ಕಷ್ಟ ಗೊತ್ತಿಲ್ಲ, ಕೃಷಿ ಕಾರ್ಮಿಕರ ಕಷ್ಟ ಗೊತ್ತಿಲ್ಲ, ಮಹಿಳೆಯರ ಕಷ್ಟ ಗೊತ್ತಿಲ್ಲ, ಯುವಕರ ನಿರುದ್ಯೋಗದ ಸಮಸ್ಯೆ ಬಗ್ಗೆ ಗೊತ್ತಿಲ್ಲ. ಕಡಲೆಕಾಯಿ ಎಲ್ಲಿ ಬೆಳೀತಾರೆ ಅಂದ್ರೆ ಮರದಲ್ಲಿ ಬೆಳೀತಾರೆ ಅಂತಕ್ಕಂಥ ನ್ಯಾಯಾಧೀಶರು, ನ್ಯಾಯಮೂರ್ತಿಗಳು ಈ ದೇಶದಲ್ಲಿ ಇದ್ದಾರೆ. ಈ ದೇಶದಲ್ಲಿ ಹಾಲು ಕರೆಯುವುದು 4 ಗಂಟೆಗೆ ನನ್ನ ತಾಯಿ ಎದ್ದು ಮೊಸರು ಹಾಲನ್ನು ಕರೆದು ಕಾಫಿ ಕೊಟ್ಟು ಕಸ ಗುಡಿಸಿ ಸಗಣಿ ತೆಗೆದು ಅಡಿಗೆ ಮಾಡಿ ಹೊಲಕ್ಕೆ ಈ ಅನ್ನವನ್ನ ಕೆಲಸ ಮಾಡೋರಿಗೆ ತಕೊಂಡೋಗಿ ಕೊಟ್ಟು ಅವ್ರ ಜೊತೆಯಲ್ಲಿ ಕೆಲಸ ಮಾಡಿ ಮಕ್ಕಳನ್ನು ಹೆತ್ತು ಮಕ್ಕಳನ್ನ ಪೋಷಣೆ ಮಾಡಿ ಬಹಳ ಹತ್ತಿರದಿಂದ ನೋಡಿರ್ತಕ್ಕಂಥ, ಅದರಿಂದ ನಿಮ್ಮ ನೋವು ನನಗೆ ಏನು ಅಂತ ಬಹಳ ಕಣಕಣದಲ್ಲಿ ಬಂದಿದೆ ನನಗೆ. ಆದ್ರಿಂದ ನಾನು ನಿವೃತ್ತಿ ಆದ ಮೇಲೆ ಕಮಿಷನು, ಆರ್ಬಿಟ್ರೇಷನು ಒಂದು 2 ತಾಸಿಗೆ ನನಗೆ ಕೂತ್ಕೊಂಡ್ರೆ 2.5 ಲಕ್ಷದಿಂದ 5 ಲಕ್ಷ ಕೊಡ್ತಾರೆ. ಅದು ನನಗೆ ಸಂತಸ ತಂದಿಲ್ಲ. ನಿಮ್ಮ ನೋವಿನಲ್ಲಿ ನಾನು ಒಬ್ಬ ಅಂತ ಹೇಳಿ ನಿಮ್ಮ ಪರ ನಿಂತ್ಕೊಳ್ತಕ್ಕಂತಹ ಕೆಲಸವನ್ನ ಮಾಡೋದಕ್ಕೆ ಮುಂದೆ ಬಂದಿದ್ದೀನಿ. ಕಾರಣ ನನ್ನ ಸ್ವಾರ್ಥ ಅಲ್ಲ, ನಿಮ್ಮ ಸ್ವಾರ್ಥಕ್ಕಾಗಿ ಅಲ್ಲ. ನನ್ನ ಚಿಂತನೆ ಈ ರೀತಿ ಇದೆ. ಈ ದೇಶದ ಪ್ರಗತಿ, ಈ ದೇಶದ ಅಭಿವೃದ್ಧಿ ಆಗಬೇಕಾದ್ರೆ ರೈತ ಕುಟುಂಬ ಮತ್ತು ಕೃಷಿ ಕಾರ್ಮಿಕರ ಕಲ್ಯಾಣಕ್ಕಾಗಿ ನಾವು ಕೆಲಸವನ್ನ ಮಾಡಿದ್ರೆ ಮಾತ್ರ ದೇಶದ ಪ್ರಗತಿ ಸಾಧ್ಯ ಆಗ್ತದೆ ಅಂತಕ್ಕಂಥ ಚಿಂತನೆ ಇರ್ತಕ್ಕಂಥ ಒಬ್ಬ ನಿವೃತ್ತ ನ್ಯಾಯಮೂರ್ತಿ ನಾನು. ಆದ್ರಿಂದ ಈ ಹೋರಾಟಕ್ಕೆ ನನ್ನ ಕುಮ್ಮಕ್ಕಿದೆ. ಬಹಳಷ್ಟು ಜನರು ನ್ಯಾಯಾಧೀಶರು ನನ್ನ ಹಿಂದೆ ಮಾತಾಡ್ತಾರೆ, ನಿವೃತ್ತಿ ಆದ್ಮೇಲೆ ಹೋರಾಟಗಳಲ್ಲಿ ಭಾಗವಹಿಸಬಾರದು ಅಂತ ಅವರ ತಪ್ಪು ತಿಳುವಳಿಕೆ. ನನ್ನ ತಿಳುವಳಿಕೆ, ಶೋಷಣೆಗೆ ಒಳಪಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನ ಕಷ್ಟವನ್ನು ಅರಿತು ಶೋಷಣೆ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿದೆ ನ್ಯಾಯಮೂರ್ತಿ ಅಂತ ಹೇಳಿ ನನ್ನ ಅರ್ಥೈಸಿಕೆ. ಆದ್ರಿಂದ ನಿಮ್ಮಲ್ಲಿ ನಾನಿದ್ದೀನಿ. ಬಂಧುಗಳೇ, 78 ವರ್ಷ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನದ ಆಡಳಿತ ನಡೀತಾ ಇದೆಯಾ ಅಂತ ಪ್ರಶ್ನೆ ನಾವು ಹಾಕಿದಾಗ, ಅದು ಭಾರತ ಸರ್ಕಾರ ಆಗಿರಲಿ, ರಾಜ್ಯ ಸರ್ಕಾರ ಆಗಿರಲಿ, ನ್ಯಾಯಾಂಗದ ನ್ಯಾಯ ವಿಮರ್ಶೆ, ನ್ಯಾಯ ವಿತರಣೆ ಕೂಡ ಸಂವಿಧಾನದ ಅಡಿಯಲ್ಲಿ ಸರಿಯಾಗಿ ನಡೀತಾ ಇಲ್ಲ.
ಮೊನ್ನೆ ಪತ್ರಿಕೆಯಲ್ಲಿ ಆಂಜನೇಯ ರೆಡ್ಡಿ ಅವರು ನನ್ನ ಕಳಿಸಿದ್ರು, ಒಬ್ಬ ನೌಕರ 100 ರೂಪಾಯಿ ಲಂಚ ಪಡೆದ ಅಂತ ಹೇಳಿ ಜೈಲಿಗೆ ಹಾಕಿ ಶಿಕ್ಷೆಗೆ ಒಳಪಡಿಸಿ 39 ವರ್ಷಗಳ ತದನಂತರ ಅವನು ನಿರಪರಾಧಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿ ಅವರನ್ನ ಖುಲಾಸೆ ಮಾಡ್ತಾರೆ. ಅಂದ್ರೆ 39 ವರ್ಷಗಳ ಕಾಲ ಜೈಲಿನಲ್ಲಿ ವಾಸ ಮಾಡ್ತಾನೆ ಆ ಒಬ್ಬ ಪ್ರಜೆ, ಈ ದೇಶದ ಪ್ರಜೆ. ನ್ಯಾಯ ವಿತರಣೆ ಸಮರ್ಪಕವಾಗಿ ನಡೀತಾ ಇದೆಯಾ ಅಂತ ನಾವು ಕೇಳಿದಾಗ ಅದು ನಡೀತಾ ಇಲ್ಲ, ಇದು ಮೋಸ, ಇದು ಅನ್ಯಾಯ ಅಂತ ನಮ್ಗೆ ಭಾಸ ಆಗ್ತದೆ. ಇಂತಹ ನ್ಯಾಯಾಂಗ ನಮಗೆ ಬೇಕು. ಇಂತಹ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ನ್ಯಾಯವನ್ನು ನಾವು ಪಡೆಯೋದಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇಲ್ಲ. ಆದ್ರಿಂದ ನಮ್ಮ ಪ್ರಸಾದ್ ಅವರು ಹೇಳಿದ ಮಾತು ಕೊನೆ, ನಮಗೆ ಕೊನೆಯ ಹಂತ ನ್ಯಾಯಾಲಯ. ನಾವು ಜನತಾ ನ್ಯಾಯಾಲಯದಲ್ಲಿ ನಾವಿದ್ದೀವಿ ಇವಾಗ. ಜನತಾ ನ್ಯಾಯಾಲಯದಲ್ಲಿ ನಾವು ನ್ಯಾಯವನ್ನು ಪಡೆಯಬೇಕಾಗಿದೆ. ಅವರು ಮಾರ್ಮಿಕವಾಗಿ ಹೇಳಿದರು, ಶಾಸಕರಿಗೆ ಅರ್ಥ ಆಗಬೇಕಾಗಿದೆ. ಶಾಸಕರು ನಮ್ಮೆಲ್ಲರ ಜವಾನರು ಅಂತಕ್ಕಂಥದ್ದನ್ನ ಮರೆಯಬಾರದು. Is a public servant. ನೀವು ಸರಿಯಾದ ರೀತಿಯಲ್ಲಿ ಜನಪರ ಇರಲಿಲ್ಲ ಅಂತ ಹೇಳಿದ್ರೆ, ಜನವಿರೋಧಿ ನೀತಿಯನ್ನು ನೀವು ಅಳವಡಿಸಿದ್ರೆ ನೀವು ex-MLA ಆಗ್ತೀರಿ ಅಂತಕ್ಕಂಥ ಮಾತನ್ನ ಈ ಸಮಾರಂಭದ ಮುಖಾಂತರ ಅವರಿಗೆ ತಿಳಿಸ್ತಿದ್ದೀವಿ. ಇವರೊಬ್ಬರಿಗೆ ಅಲ್ಲ, ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಈ ಮಾತನ್ನ ನಾನು ಬಹಳ ಜವಾಬ್ದಾರಿತವಾಗಿ ಹೇಳ್ತಾ ಇದ್ದೀನಿ. ಇಂದಿನ ಸರ್ಕಾರದ ಮೇಲೆ ನಿಮ್ಮ ಆರೋಪ 40%, ಇವತ್ತಿನ ಸರ್ಕಾರದ ಮೇಲೆ 70-80 ಹೋಗಿದೆ. ಇದು ನಿಮಗೆಲ್ಲರಿಗೂ ಗೊತ್ತಾಗಿದೆ. ಆದ್ರಿಂದ ಜನಪರ ಯಾವ ಸರ್ಕಾರ ಇರಲ್ವೋ, ಜನರ ಕಲ್ಯಾಣಕ್ಕಾಗಿ ಯಾವ ಸರ್ಕಾರ ದುಡಿಯುವುದಿಲ್ವೋ ಆ ಸರ್ಕಾರಗಳು ಉರುಳು ಹೋಗ್ತವೆ ಅಂತಕ್ಕಂಥ ಮಾತನ್ನ ಸಿದ್ದರಾಮಯ್ಯನವರಿಗೂ ಮತ್ತು ಅವರ ಕಂಪನಿಗೆ ಹೇಳಬೇಕಾಗ್ತಾ ಇದ್ದೀನಿ ನಾನು. ಆಂಜನೇಯ ರೆಡ್ಡಿ ಮಾತಿನಲ್ಲಿ ಹೇಳಿದ್ರು, ನಾನು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇವರು ಹೋರಾಟ ಮಾಡುವಾಗ ಸರ್ವೋಚ್ಚ ನ್ಯಾಯಾಲಯದಲ್ಲಿದ್ದೆ. ನಮ್ಮ ಊರುಗಳಿಗೆ KC valley ನೀರು ತುಂಬಿಸ್ತೀವಿ ಕೆರೆಗಳಂತೇಳಿ ನಮ್ಮ ರಮೇಶ್ ಕುಮಾರ್ ಪ್ರಸಾದ್ ಅವರು ಹೇಳಿದ್ರು. ರಮೇಶ್ ಕುಮಾರ್ ಅವರು ಎಲ್ಲಿದ್ದಾರೆ ಅಂತ, ಅಡ್ಡಗಲ್ ಫಾರೆಸ್ಟ್ ಲ್ಯಾಂಡ್ ನಲ್ಲಿ ಅವರು ವ್ಯವಸಾಯ ಮಾಡ್ತಿದ್ದೀವಿ ಅಂತ ನಮ್ಮೂರ ಪಕ್ಕದಲ್ಲಿ 10 ಮೈಲಿ ಅಲ್ಲಿದ್ದಾರೆ ನಮ್ಮ ಮಾವನೂರು ಪಕ್ಕದಲ್ಲಿ. ನನಗೆ ಬಹಳ ಆತ್ಮೀಯ ಸ್ನೇಹಿತ, ಯಾವಾಗಲೂ ಹೇಳ್ತಾ ಇರ್ತೀನಿ. ಆಂಜನೇಯ ರೆಡ್ಡಿನ ದೇವಸ್ಥಾನಕ್ಕೆಲ್ಲ ಹೋದಾಗ ಅವರು ನಿನ್ನಿಂದ ಇದೆಲ್ಲ ಹಾಳಾಗೋಗ್ಬಿಡ್ತು ಅಂತ ಹೇಳಿದ್ರು. ಅವನ ಪರ ಇರ್ತಕ್ಕಂಥವ್ರು ಆಂಜನೇಯ ರೆಡ್ಡಿನ ಹೊಡೆಯಕ್ಕೆ ಬಂದ್ರು. ನಾನು ಹೋದೆ ಅಲ್ಲಿಗೆ, ಯಾರ ಬರೋರು ಹೊಡಿಯೋರು ಬರ್ರಿ ನೋಡೋಣ ಅಂತ ಹೇಳಿ ಹೋದೆ. ಅಂದ್ರೆ ಜನರು ಬಹಳ ಬುದ್ಧಿವಂತರು ಅಂತಕ್ಕಂಥದ್ದು ರಾಜಕಾರಣಿಗಳು ಅರಿವು ಮಾಡ್ಕೋಬೇಕಾಗಿದೆ. ಜನಪರ ನೀವು ನಿಲ್ಲಲಿಲ್ಲ ಅಂದ್ರೆ, ಜನವಿರೋಧಿ ನೀತಿಗಳನ್ನು ನೀವು ಅಳವಡಿಸುವುದಾದರೆ ನಿಮ್ಮನ್ನ ಬಹಿಷ್ಕರಿಸ್ತಾರೆ ಜನರು ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗಿದೆ. ಅಲ್ಲ, ಸಂವಿಧಾನದ ಅಡಿಯಲ್ಲಿ ಪ್ರಮಾಣ ವಚನ ಮುಖ್ಯಮಂತ್ರಿಗಳು, ಮಂತ್ರಿಗಳು, ಶಾಸನಸಭಾ ಸದಸ್ಯರುಗಳು ಸಂವಿಧಾನದ ಅಡಿಯಲ್ಲಿ ಕಾನೂನಿನಂತೆ ನಾವು ನಮ್ಮ ಕೆಲಸವನ್ನು ನಿರ್ವಹಿಸ್ತೀವಿ ಅಂತ ಸಂವಿಧಾನದ ವಿರೋಧವಾಗಿ ನಡೆಸ್ಕೊಳ್ತಾ ಇದ್ದಾರೆ ಮುಖ್ಯಮಂತ್ರಿಗಳು, ಸಂಪುಟದ ಸಚಿವರು, ಶಾಸಕರು ಎಲ್ಲರೂ ಅಂತ ಮಾತನ್ನ ಹೇಳ್ತಾ ಇದ್ದೀನಿ. ಸಂವಿಧಾನ ಏನು ಹೇಳ್ತದೆ? ಸಂವಿಧಾನ ಅನುಚ್ಛೇದ 21ರಲ್ಲಿ ಏನ್ ಹೇಳ್ತದೆ ಅಂದ್ರೆ, ಮೂಲಭೂತ ಹಕ್ಕು ಮಾನವೀಯ ಹಕ್ಕು ಅಂತೇಳಿ ಸರ್ವೋಚ್ಚ ನ್ಯಾಯಾಲಯದ ಸಂವಿಧಾನದ ಪೀಠಗಳ ತೀರ್ಪುಗಳು. ಕುಡಿಯುವ ನೀರು ಕೊಡ್ತಕ್ಕಂಥದ್ದು, ನೀರು ಸರಬರಾಜು ಮಾಡ್ತಕ್ಕಂಥ ಕರ್ತವ್ಯ ಸಂವಿಧಾನದ ಕರ್ತವ್ಯ ಸರ್ಕಾರದ್ದು. ಬರೀ ಕುಡಿಯುವ ನೀರಲ್ಲ, ಕೃಷಿಗೆ ನೀರನ್ನು ಕೊಡಿಸ್ತಕ್ಕಂಥ ಕೂಡ ಆದ್ಯ ಕರ್ತವ್ಯ ಸರ್ಕಾರದ್ದು. ಈ Vrishabhavathi ನದಿಯಲ್ಲಿ ಕೊಳಚೆ ನೀರನ್ನ, ತ್ಯಾಜ್ಯ ನೀರನ್ನ ತಗೊಂಡ್ಬಂದು ನೀವು ಕೊಡ್ತಾ ಇದ್ದೀರಲ್ಲ, ಅದು ಕುಡಿದರೆ ಪರಿಣಾಮ ಏನಾಗಿದೆ ಅಂತ ಕೋಲಾರದಲ್ಲಿ, ಚಿಕ್ಕಬಳ್ಳಾಪುರದಲ್ಲಿ ನಮ್ಗೆಲ್ರಿಗೂ ಅನುಭವ ಆಗಿದೆ. ಸಾರ್ವಜನಿಕರ ಗಮನಕ್ಕೆ ಅದು ಬಂದಿದೆ. ಟಮೋಟ ಬೆಳೆದರೆ ಬೆಳೆಯಕ್ಕೆ ಸಾಧ್ಯನೇ ಇಲ್ಲ, ವೈರಸ್ಸು. ಏನು ಔಷಧಿ ಹೊಡೆದರೂ ಕೂಡ ಟೊಮೊಟೊ ಬೆಳೆಯಕ್ಕಾಗ್ತಾ ಇಲ್ಲ ನಮ್ಮ ಪ್ರದೇಶಗಳಲ್ಲಿ. ಆ ನೀರು ಕೊಳವೆ ಬಾವಿಗಳಿಗೆ ಹೋಗಿ ಆ ನೀರನ್ನು ಕುಡಿದ್ರೆ ವಿಷದ ನೀರಾಗಿದೆ. ಅಂದ್ರೆ ಅನುಚ್ಛೇದ ಏನ್ ಹೇಳ್ತದೆ? ಆರೋಗ್ಯಕರವಾಗಿರ್ತಕ್ಕಂಥ ಜೀವನವನ್ನ ನಡೆಸ್ತಕ್ಕಂಥದ್ದು ಮೂಲಭೂತ ಹಕ್ಕು. ಕುಡಿಯುವ ನೀರು ವಿಷ ಬೆರೆಸಿ ನಮಗೆ ಕೊಡುವುದಾದ್ರೆ ನೀವು 21ನೇ ಆರ್ಟಿಕಲ್ ಅನ್ನ ನೀವು ವೈಲೇಟ್ ಮಾಡಿದ್ದೀರಿ.